Hi guys, welcome back to Prasannadhanush YouTube channel. Guys, ICC Champion Trophy ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನು ಅಪ್ಡೇಟ್ಗಳು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಏನು ನಿನ್ನೆ ಒಂದು ಮ್ಯಾಚ್ಗಳು ನಡೀತಾ ಇದೆಯೋ ಅದರಲ್ಲಂತೂ ತುಂಬಾ ಟ್ರೋಲ್ಗಳಾಗ್ತಿದೆ, ಎಸ್ಪೆಷಲಿ ಹಾರ್ದಿಕ್ ಪಾಂಡ್ಯಾಗೆ.
ಎಸ್,
ಆ್ಯಂಡ್ ಎಲ್ಲ ತುಂಬ ಜನ ಟ್ರೋಲ್ಗಳು ಮಾಡ್ತಾ ಇದ್ದಾರೆ. ಏನಂತಂದ್ರೆ, ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಮಾಡೋಕ್ಕೆ ಬಿಡ್ಲಿಲ್ವೇನೋ, ಅವರೇ ಬಂದು 4-6 ಹೊಡೆದು ವಿನ್ ಮಾಡಿಸ್ತಾರೇನೋ ಅನ್ನೋ ಲೆವೆಲ್ಗಿತ್ತು.
ಸೆಂಚುರಿ.
ಗೈಸ್, ಆ್ಯಕ್ಚುಲಿ ನಾವು ಆಡ್ತಾ ಇರೋದು ಇಂಡಿಯನ್ ಟೀಮ್ಗೋಸ್ಕರ. ಸೊ ನಾವು ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಏನು ಆ ಥರ ಹೇಳೋದೇನು ಬೇಡ.
ಹೌದು,
ವಿರಾಟ್ ಕೊಹ್ಲಿ ಅವರು ಇವನ್ ನಗ್ತಾ ಇದ್ದಾರೆ. ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ಅವರು ಇವಾಗ ಸೆಂಚುರಿ ಕಡೆ ನೋಡ್ತಾ ಇಲ್ಲ, ಬಟ್ ನಮ್ಮ ಖುಷಿಗೋಸ್ಕರ, ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಸೆಂಚುರಿ ನೋಡಿದ್ವಿ ಅಷ್ಟೇ.
ಅವ್ರು ನಿನ್ನೆನೇ ಗೊತ್ತಾಗ್ತಿದೆ ಗೈಸ್, ಟೀಮ್ಗೋಸ್ಕರನೇ ಆಡ್ತಾ ಇದ್ದಾರೆ. ಇವನ್ ಅಕ್ಷರ್ ಅವ್ರನ್ನ ಬನ್ನಿ ಅಂತ ರನ್ ಕರೀತಾರೆ, ಅವ್ರು ಅಕ್ಷರ್ ಪಟೇಲ್ ಅವ್ರು ಬರಲ್ಲ, ಅಲ್ಲೇ ನಿಂತ್ಕೊಂಡಿರ್ತಾರೆ. ಸೊ ಅದರಲ್ಲೇ ಅರ್ಥ ಆಗುತ್ತೆ ಅವ್ರು 100ಗೋಸ್ಕರ ಆಡ್ತಾ ಇರಲಿಲ್ಲ, ಟೀಮ್ಗೋಸ್ಕರ ಆಡ್ತಾ ಇದ್ರು ಅಂತ.
ಎಸ್, ಆ್ಯಂಡ್ ಟ್ರೋಲ್
ಅವ್ರನ್ನೇನು ಬಾಬರ್ ಅವ್ರು ಅನ್ಕೊಂಡ್ಬಿಟ್ಟಿದ್ರು, ಅವ್ರಿಗೋಸ್ಕರ ಸೆಲ್ಫಿ ಅವರವ್ರು ಅವರೇ ಆಡ್ಕೊಳ್ಳೋಕೆ.
ಸಿ ಬಾಬರ್ ಅಜಮ್ ಅವ್ರು ಮೊನ್ನೆ ನೀವು ನೋಡಿದ್ರೆ ಗೊತ್ತಾಗಿರೋದು, ಏನಂತರ ಸಿಂಗಲ್ ಕೊಟ್ಕೊಂಡು 50 ಹೊಡ್ಕೊಂಡು ಆಡಿದ್ರು ಗೊತ್ತಾ, ಅದೆಲ್ಲ ಸ್ಕೋರ್ ಆ್ಯಕ್ಚುಲಿ ಬಂದ್ಬಿಟ್ಟು.
ಎಸ್
ಸೊ ಗೈಸ್, ಹಾರ್ದಿಕ್ ಪಾಂಡ್ಯ ಅವರು ಯಾವುದೇ ಕಾರಣಕ್ಕೂ ದೇಶಕ್ಕೋಸ್ಕರನೇ ಆಡ್ತಾ ಇರೋದು ಗೈಸ್, ಸ್ವಲ್ಪ ಚೀರ್ ಅಪ್ ಮಾಡೋಣ.
ಎಸ್ ಎಸ್ ಇನ್ನು ಸೆಕೆಂಡ್ ಅಪ್ಡೇಟ್ ಬಂದ್ಬಿಟ್ಟು ಶಹೀನ್ ಶಾ ಅಫ್ರೀದಿ ಅವರು ಕೂಡ ಲೈಕ್ ಏನೋ ಒಂದು ವೈಡ್ ಹಾಕಿದ್ರಲ್ಲ ಲಾಸ್ಟ್ ಇವ್ರು ಸೆಂಚುರಿ ಟೈಮಲ್ಲಿ, ಬೇಕು ಬೇಕು ಅಂತ ಹಾಕಿದ್ದಾರೆ ಅಂತ ಅಪ್ಡೇಟ್ ಬರ್ತದೆ.
ಬೇಕು ಬೇಕು ಅಂತ ಅದನ್ನ ಬೇಕಾದ್ರೆ ಒಪ್ಕೊಳ್ಳೋಣ, ಕರೆಕ್ಟ್. ಅದು ಬೇಕು ಬೇಕು ಅಂತಾನೆ ವೈಡ್ ಹಾಕಿದ್ದು. ನಾನು ನೋಡ್ತಾ ಇದ್ದೀನಿ, ನನಗೆ ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಮೇಲೆ ಕೋಪ ಬರಲಿಲ್ಲ ನನಗೆ. ಶಹೀನ್ ಅವ್ರು ಔಟ್ ಆದ್ರು ತಾನೆ, ಔಟ್ ಆದ್ಮೇಲೆ ಇವ್ರೇನು ಶಹೀನ್ ಶಾ ಅಫ್ರೀದಿ ಅವರು ವೈಡ್ ಮೇಲೆ ವೈಡು ಇಲ್ಲಿಗೆ ಆಗ್ತಾ ಇದ್ದಾರೆ, ತಲೆ ಹತ್ರ ಆಗ್ತಾ ಇದ್ದಾರೆ, ಈ ಕಡೆ ನೋಡಿದ್ರೆ ಬೇಕು ಬೇಕು ಅಂತ ಫೋರ್ ವೈಡ್ ಫೋರ್ಗೆ ಬಿಡ್ತಾ ಇದ್ದಾರೆ. ನನಗೆ ನಿಜ ಉರ್ದೋಗ್ಬಿಡ್ತು. ಅಕ್ಷರ್ ಪಟೇಲ್ ಗುರು actually gem of a person.
ಹೌದು,
ಆ ವಿರಾಟ್ ಕೊಹ್ಲಿ ಎರಡು ಬೇಕು ಅಂತ ಕೇಳ್ತಾ ಇದ್ದಾರೆ, ಅವ್ರು ಓಡ್ಲಿಲ್ಲ, ನಂಗೆ ಸಾಕು ಸಿಂಗಲ್ ಅಂತಂದ್ರು. ವಿರಾಟ್ ಕೊಹ್ಲಿ ಸ್ಟೇರ್ ಮಾಡ್ತಾರೆ ಅವ್ರಿಗೆ ಆ್ಯಕ್ಚುಲಿ, ಬಟ್ ಅವ್ರು ನಗ್ತಾ ಇರ್ತಾರೆ, ಇಲ್ಲ ನಾನು 100 ಮಾಡಿ ಅಂತ.
ನನಗೆ ಒಂದು ನೆನಪಾಯ್ತು ಗೈಸ್, ಇವನ್ ಇದೇ ಇದರಲ್ಲಿ MS Dhoni ಅವರು ಕೂಡ ಹಂಗೆ ಮಾಡಿದ್ರು.
T20 World ಕಪ್ಪಲ್ಲಿ
ಅಂದರೆ ಲೈಕ್ ಇವರೇ ವಿನ್ ಮಾಡಿಸ್ಲಿ ಮ್ಯಾಚ್ನ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ನಿಂತ್ಕೊಂಡಿದ್ರು, ಕುಟಿಕೊಂಡು ಕುಟಿಕೊಂಡು ಆಡ್ತಾಯಿದ್ರು. ಸೊ ಅದು ನನಗೆ ನೆನಪಾಯಿತು ನಿನ್ನೆ ಒಂದು ಇದರಲ್ಲಿ.
ಗ್ರೇಟ್ ಗುರು, ಗ್ರೇಟ್. ಆ್ಯಕ್ಚುಲಿ ನಿನ್ನೆ ಆ್ಯಕ್ಚುಲಿ ಮ್ಯಾಚ್ನ ಗೈಸ್ MS Dhoni ಅವರು ಕೂಡ ಕುತ್ಕೊಂಡು ನೋಡ್ತಾ ಇದ್ದಾರೆ, ನಮ್ಮ ಸನ್ನಿ ದಿಯೋಲ್ ಜೊತೆ ಕುತ್ಕೊಂಡು ನೋಡ್ತಾ ಇದ್ದಾರೆ ಆ್ಯಕ್ಚುಲಿ ನಿನ್ನೆ ಮ್ಯಾಚ್ನ.
ಹೌದು. ಸೊ ಇನ್ನು ಮೂರನೇ ಅಪ್ಡೇಟ್ ಬಂದ್ಬಿಟ್ಟು ಇಸ್ಲಾಮಾಬಾದ್ ಪಾಕಿಸ್ತಾನಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಸೆಂಚುರಿನ ಸೆಲೆಬ್ರೇಷನ್ ಮಾಡ್ತಾ ಇದಾರಂತೆ ಗುರು. ನೋಡಿ ಎಷ್ಟು ಕ್ರೇಜ್ ಇದೆ ಅಂತ.
ಏನು ಗುರು, ಸಿ ಕಿಂಗ್ ಅಂತ ಯಾಕೆ ಕರ್ಸ್ಕೊಂತಾರೆ ಗೊತ್ತಾ?
ಎಸ್,
ಇದಕ್ಕೋಸ್ಕರನೇ. Not because ಅವರ ಕ್ರಿಕೆಟಿಗೆ ಎಬಿಲಿಟಿ ಎಲ್ಲಿವರೆಗೂ ಹೋಗಿದೆ ಅಂದರೆ, ಪಾಕಿಸ್ತಾನ ಸೋತಿದ್ದಾರೆ, ವಿರಾಟ್ ಕೊಹ್ಲಿ ಸೆಂಚುರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ರಿಯಲ್ ಕ್ರಿಕೆಟ್ ಲವರ್ ಅನ್ನೋದಕ್ಕಿಂತ ಕಿಂಗ್ ಕೊಹ್ಲಿ ಫ್ಯಾನ್ಸ್ಗಳು ಗುರು.
ರಿಯಲ್ ಕ್ರಿಕೆಟ್ ಲವರ್ ಅವರು ಅನ್ಸುತ್ತೆ ನನ್ನ ಪ್ರಕಾರ. ಹೌದು.
ನೀವೇನಾದರೂ ಕಿಂಗ್ ಕೊಹ್ಲಿ ಫ್ಯಾನ್ಸ್ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಸೊ ಇನ್ನು ನಾಲ್ಕನೇ ಅಪ್ಡೇಟ್ ಬಂದ್ಬಿಟ್ಟು ಇಮಾಮ್ ಉಲ್ ಹಕ್ ಅವರು ಲೈಕ್ ಏನು ರನ್ಔಟ್ ಆದ್ರಲ್ಲ, ಸೊ ಅದನ್ನ ಇಟ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಅವ್ರ ತಂದೆ ಆದಂಥ ಲೈಕ್ ಇಂಜಮಾಮ್ ಉಲ್ ಹಕ್ ಅವರು ಏನು ಅವರು ಕೂಡ ತುಂಬ ರನ್ಔಟ್ ಆಗ್ತಾ ಇದ್ರಂತೆ ಜಾಸ್ತಿ. ಸೊ ಇವರು ಅದೇ ಒಂದು ಲೆಗೆಸಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತ ಟ್ರೋಲ್ಗಳು ಮಾಡ್ತಾ ಇದ್ದಾರೆ.
ಸೊ ಎಸ್ಪೆಷಲಿ ನಿನ್ನೆ ಅದನ್ನೇ ಹೇಳಿದ್ದು, ಸುನಿಲ್ ಗವಾಸ್ಕರ್ ಅವರು ಕಮೆಂಟ್ರಲ್ಲಿ ಕುತ್ಕೊಂಡಿರ್ತಾರೆ. ಸೊ ಆ್ಯಕ್ಚುಲಿ ಇಲ್ಲಿ ವಸೀಂ ಅಕ್ರಮ್ ಅವರು ಮತ್ತು ಇವರು ಒಂದು ಕ್ವಶನ್ ಕೇಳ್ತಾರೆ, ಏನಿದು ಇಮಾಮುಲ್ಲಾಕು ಸೇಮ್ ಇಂಜಮಾಮ್ ಉಲ್ ಹಕ್ ಅವ್ರ ಹತ್ರನೇ ಔಟ್ ಆಗ್ತಾ ಇದಾರಲ್ಲ ಅಂತ. ಅದಕ್ಕೆ ಅವರು ಇಲ್ಲ, ಆ್ಯಕ್ಚುಲಿ ಅವ್ರ ಕಡೆ ಅವ್ರ ಫ್ಯಾಮಿಲಿ ಫುಲ್ ಲೆಗೆಸಿ ಇದೆ, ಓಡೋದೇ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ನಿನ್ನೆ ಅದೇ ರೀತಿ ಆಗಿ ರನ್ಔಟ್ ಆಗಿದ್ದು ಅವರು ಕೂಡ ಅನ್ಫಾರ್ಚುನೇಟ್ಲಿ.
ಎಸ್ ಗೈಸ್, ಒಟ್ಟಿನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಪಾಕಿಸ್ತಾನ ಅವರು ಹೀನಾಮಾನವಾಗಿ ಸೋತ್ರು ಅಂತಲೇ ಹೇಳ್ಬೋದು. ಏನು ಗುರು ಬಿಲ್ಡಪ್ ಕೊಡ್ತಾ ಇದ್ದಿದ್ದವರು.
ಗೈಸ್, ಆಕ್ಚುಲಿ ಏನು ಗೊತ್ತಾ, ನಾವು ಟ್ರೋಲ್ ಮಾಡೋದು ಅದೊಂಥರ, ಬಟ್ ಪಾಕಿಸ್ತಾನ ಅವರೇ ಅವ್ರ ಪ್ಲೇಯರ್ನ ಟ್ರೋಲ್ ಮಾಡ್ತಾ ಇದಾರೆ, ಅದು ಮಜಾ ಇರೋದು.
ಹೌದು
ನೀನು ಎಲ್ಲ ಯೂಟ್ಯೂಬರ್ಸ್, ಹಿಂದಿ ಪಾಕಿಸ್ತಾನಿ ಯೂಟ್ಯೂಬರ್ಸ್ಗಳು ನಾನು ಆಕ್ಚುಲಿ ಚೆಕ್ ಮಾಡ್ತಾ ಇದ್ದೆ, ಎಲ್ಲ ಕುತ್ಕೊಂಡು ಬೈತಾ ಇದಾರೆ ಬೈತಾ ಇದಾರೆ.
ಹೌದು
ಯಾವ ಲೆವೆಲ್ಗೆ ಅವ್ರಿಗೆ ಸ್ಕಿಲ್ ಸೆಟ್ಟೇ ಇಲ್ಲ, ಇಂಡಿಯಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಆಡೋದಕ್ಕೆ ನಾಲಾಯಕ್ ಅವರು ಅಂತ ಹೇಳಿದೆ. ಎಸ್ಪೆಷಲಿ ರಿಜ್ವಾನ್ ಅವ್ರಿಗೂ ಮತ್ತೆ ಬಾಬರ್ ಅಜಮ್ ಅವ್ರಿಗೆ ಮೊನ್ನೆ ಹೆಂಗ್ ಬೈದ್ರು, ಇವತ್ತು ರಿಜ್ವಾನ್ ಅವ್ರಿಗೆ ಬೈತಾ ಇದ್ದಾರೆ.
ಹೌದು,
Because situation ಗೊತ್ತಾಗ್ತಾ ಇಲ್ಲ, ಅವೇರ್ನೆಸ್ ಇಲ್ಲ. ODI ಜಾಗದಲ್ಲಿ ಟೆಸ್ಟ್ ಆಡ್ತಾ ಕೂತಿದ್ದಾರೆ, ಬಾಲ್ಸ್ ನುಂಗ್ತಾ ಇದ್ದಾರೆ, ಸಿಂಗಲ್ ರೊಟೇಷನ್ ಸ್ಟ್ರೈಕ್ ಮಾಡ್ತಾ ಇರಲಿಲ್ಲ.
ಎಸ್,
ಇವನ್ ನಿನ್ನೆ ನಾನೇ ಫ್ರಸ್ಟ್ರೇಷನ್ ಆಗ್ಬಿಟ್ಟೆ. ಇವನ್ ನಾನು ಇಂಡಿಯಾ ಸಪೋರ್ಟ್ ಮಾಡ್ತಾ ಇದ್ದೆ, ಬಟ್ ಸಿಂಗಲ್ ತಗೊಳ್ಬೋದಾಗಿತ್ತು ಈಸಿ ಅಂತ ಜಾಗದಲ್ಲಿ ಮೊಹಮ್ಮದ್ ರಿಜ್ವಾನ್ ಅವರು ಪೋಸ್ಟ್ ಕೊಡ್ತಾ ಇದ್ದಾರೆ.
ಅವ್ರು ಪೋಸ್ಟ್ ಕೊಡ್ತಾರೆ, ನಿಂತ್ಕೊಂಡು ಹಿಂಗೆ ಪೋಸ್ಟ್ ಕೊಡ್ತಾರೆ, ಹೊಡೆದ್ಬಿಟ್ಟು ಹಿಂಗೆ ಸ್ಟ್ರೋಕ್ ಕೊಟ್ಬಿಟ್ಟು ಹಿಂಗೆ ಪೋಸ್ಟ್ ಕೊಡ್ತಾ ಇದ್ದಾರೆ.
ನಾನು ಯಾರು ನಿನ್ನೆ ಪೋಸ್ಟ್ ಕೊಡೋದು ಹಂಗಲ್ಲ, ಫೋರ್ ಹೊಡೆದ್ಬಿಟ್ಟು ಬಿಲ್ಲೋ ಒಂದು ಪೋಸ್ಟ್ ಕೊಡ್ತಾರೆ ಗೊತ್ತಾ, ಸ್ಟ್ರೈಟ್ ಹಿಂಗೆ ಫಾರ್ವರ್ಡ್.
ಆ ಸ್ಟ್ರೈಟ್ ಡ್ರೈವ್ ಹೊಡೆದ್ರಲ್ಲ ಒಂದು ಸಖತ್ ಶಾಟ್ ಮಾತ್ರ, ಒಂದಂತ ಲವ್, ಅದು ಒಂಥರ ಸಖತ್ ಶಾಟನ್ನೇ ಅದು ಆ್ಯಕ್ಚುಲಿ.
ಏನು ಗುರು ಅದು, ಏನು ಇವನ್ ತುಂಬ ಜನ ಎಲ್ಲ ವರ್ಲ್ಡ್ ವೈಡ್. ಅದು ನಾಳೆ ಫೋಟೋಗ್ರಫಿಲಿ ಆ್ಯಕ್ಚುಲಿ ಏನಾದ್ರು ಅವರೇ ವಿನ್ ಮಾಡ್ಸಿದ್ರೆ ಅದು ಬಂದಿರ್ತಿತ್ತರ, ಬಟ್ ವಿರಾಟ್ ಕೊಹ್ಲಿ ಅವ್ರು ವಿನ್ ಮಾಡಿಸಿದ್ರು ಅದು ಬೇರೆ ಥರ. ಬಟ್ ಸೂಪರ್ ಆಗಿತ್ತು ಗುರು ಆ್ಯಕ್ಚುಲಿ.
ಗೈಸ್, ಒಟ್ಟಿನಲ್ಲಿ ಅವ್ರು ಬಿಲ್ಡಪ್ ಕೊಟ್ಕೊಂಡಿದ್ದು, ಇವನ್ ಅವರ ಪಾಕಿಸ್ತಾನ ಹೆಡ್ ಕೋಚನ್ನು ಕೂಡ ನಾವು ಇಂಡಿಯಾಗೆ ತುಂಬ ಸರ್ಪ್ರೈಸ್ ಮಾಡ್ತೀವಿ ನಾಳೆ ಅಂತ ಹೇಳಿದ್ರು.
ಸರ್ಪ್ರೈಸ್ ಮಾಡಿದ್ರಿ.
ಸರ್ಪ್ರೈಸ್ ಅವ್ರಿಗವರೇ ಮಾಡ್ಕೊಂಡು ಲೀಗಿಂದನೇ ಆಚೆ ಕಡೆ ಹೋದರು.
ಅದೇ ನಾವು ಯಾರೋ ನಿನ್ನೆ ಮೆಮ್ಮಿ ನಾನು ಯಾರೋ ಕಮೆಂಟ್ ಹಾಕಿದ್ದು ನೋಡ್ತಾ ಇದ್ದೆ, ಒಬ್ಬ ಏನೋ ಚಾಂಪಿಯನ್ಸ್ ಟ್ರೋಫಿ ಲೈಕ್ ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು 19 ಫೆಬ್ರವರಿ, ಎಂಡ್ ಆಗಿದ್ದು 23 ಫೆಬ್ರವರಿ ಪಾಕಿಸ್ತಾನ ಅವ್ರಿಗೆ ಅಂತ. ಅಲ್ಟಿಮೇಟ್ ಗುರು ಅದಂತೂ ಮಾತ್ರ.
ಹೌದು ಹೌದು, ಒಟ್ಟಿನಲ್ಲಿ ಹೆಂಗೆ ಅಂತಂದರೆ ಜಾಸ್ತಿ ಯಾವುದನ್ನು ಕೊಚ್ಕೊಂಬಾರ್ದು ಗೈಸ್. ಓವರ್ ಕಾನ್ಫಿಡೆನ್ಸ್ ಪಾಕಿಸ್ತಾನ ಅವ್ರು ಮಾತ್ರ, ಅದಕ್ಕೇ ಹಿಂಗಾಗಿದೆ. ಬಟ್ ಸ್ಟಿಲ್ ಅವ್ರಿಗೆ ಇನ್ನೂ ಎಲ್ಲೋ ಒಂದು ಕಡೆ ಚಾನ್ಸ್ ಇದೆ. 99% ಇವಾಗ ಚಾನ್ಸ್ ಇಲ್ಲ, ಇನ್ನೊಂದು ಪರ್ಸೆಂಟ್ ಚಾನ್ಸ್ ಇದೆ. ಏನಂತಂದರೆ ಲೈಕ್ ನೆಕ್ಸ್ಟ್ ಬರೋ ಮ್ಯಾಚ್ಗಳನ್ನ ಒಳ್ಳೆ ರನ್ ರೇಟಲ್ಲಿ ಗೆದ್ಕೊಂಡು, ಆ್ಯಂಡ್ ಅದು ಕೂಡ ಬೇರೆ ಟೀಮವ್ರು ಸೋಲ್ಬೇಕದು, ಅದೇ 1%.
ಅದಾ ಕನ್ಸು ಗಾಯ್ಸ್. ಪಾಕಿಸ್ತಾನ ಹೋದ್ರು ಅಂತ ಅನ್ಕೊಳ್ಳಿ, ನ್ಯೂಜಿಲೆಂಡ್ ಆಡ್ತಾರೋ ಟೀಮ್ ಲೆವೆಲ್ಗೆ ಇವಾಗ ಆ್ಯಕ್ಚುಲಿ ಟಫ್, ನಮಗೆ ಟಕ್ಕರ್ ಕೊಡ್ತಾರೆ ನ್ಯೂಜಿಲೆಂಡ್ ಅವರು. ಯಾವುದೇ ಕಾರಣಕ್ಕೂ ನ್ಯೂಜಿಲೆಂಡ್ ಅವ್ರು ಸೋಲಲ್ಲ.
ಎಸ್
ಸೊ ಅನ್ಫಾರ್ಚುನೇಟ್ಲಿ ಪಾಕಿಸ್ತಾನ ಅವ್ರು ಔಟ್ ಆಗಿದ್ದಾರೆ. ಐದನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಮೋಲೆ ಮೋಲ್ಕರ್ ಅವರು ನಮ್ಮ ಇಂಡಿಯನ್ ಬೌಲಿಂಗ್ ಕೋಚ್ ಅವರು ಪರ್ಸನಲ್ ರೀಸನ್ ಇಂದ ICC champions ಟ್ರೋಫಿಯಿಂದ ಬಿಟ್ಬಿಟ್ಟು ಅವರು ಸೌತ್ ಆಫ್ರಿಕಾ ಕಡೆ ಹೊರಟಿದ್ದಾರೆ.
ಎಸ್
ಸೊ ಪರ್ಸನಲ್ ರೀಸನ್ಸ್ ಇದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಹೋಪ್ that ಎಲ್ಲ ಒಳ್ಳೇದಾಗಲಿ ಅಂತ ಅನ್ಕೊಂಡಿದ್ದೀವಿ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು, ಕ್ರಿಕೆಟಿಂಗ್ ಅಪ್ಡೇಟ್ಸು. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಅಂತ ವೀಡಿಯೋ ಬಗ್ಗೆ ಕಮೆಂಟ್ ಮಾಡೋದು ತಿಳಿಸೋ ಮರಿಬೇಡಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.